ಕುಟುಂಬಕ್ಕೆ ಆಸರೆಯಾದ ಜಮೀನಿನಲ್ಲಿ ರಸ್ತೆ, ಆದರೆ ರಸ್ತೆಗೆ ನಕಾಶೆ ಇಲ್ಲ. ಆದರೂ ರೈತನಿಗೆ ಪರಿಹಾರ ನೀಡದೆ ರಾತ್ರೋರಾತ್ರಿ ರಸ್ತೆ ಕಾಮಗಾರಿ ಪ್ರಾರಂಭ, ಪರಿಹಾರ ನೀಡುವಂತೆ ಲೋಕೋಪಯೋಗಿ ಇಲಾಖೆಗೆ ಮನವಿ. ಹೌದು ವೀಕ್ಷಕರೇ, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬರದೂರ ಗ್ರಾಮದಿಂದ ತಾಮ್ರಗುಂಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ನಕ್ಷೆ ಇಲ್ಲ. ಆದರೆ ಪೂರ್ಣ ವಿಧಾನಸಭಾ ಕ್ಷೇತ್ರದ ಶಾಸಕರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣಕ್ಕೆ ಭೂಮಿ ಪೂಜೆ ಸಲ್ಲಿಸಿದ್ದು, ಹೀಗಾಗಿ ಗುತ್ತಿಗೆದಾರರು ಕೆಲಸ ಪ್ರಾರಂಭಿಸಿದ್ದು. ಆದರೆ ಆ ರಸ್ತೆಗೆ ರೈತನ ಜಮೀನಿನಲ್ಲಿ ದಾರಿಯೇ ಇಲ್ಲ. ಆದರೂ ಕೂಡ ರೈತನಿಗೆ ಪರಿಹಾರವೂ ಇಲ್ಲ. ಜೊತೆಗೆ ಕುಟುಂಬಕ್ಕೆ ಆಸರೆಯಾಗಿದ್ದ ಕೇವಲ 2 ಎಕರೆ ಭೂಮಿಯಲ್ಲಿ ರಸ್ತೆ ಮಾಡುತ್ತಿದ್ದು, ರೈತ ಪರಿಹಾರ ನೀಡುವಂತೆ ಲೋಕೋಪಯೋಗಿ ಇಲಾಖೆಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಗುತ್ತಿಗೆದಾರರು ರೈತರಿಗೆ ಪರಿಹಾರ ನೀಡದೆ, ಜೊತೆಗೆ ರೈತರ ಮನವಿಗೆ ಸ್ಪಂದಿಸದೆ ರಾತ್ರೋರಾತ್ರಿ ರಸ್ತೆಯ ಮೆಟ್ಲಿಂಗ್ ಮಾಡಿದ್ದು, ರೈತ ದೇವಪ್ಪ ನೀಲಪ್ಪ ಬೆಳಗ್ಗೆ ಭೂಮಿಗೆ ಹೋಗಿ ತನ್ನ ಜಮೀನಿನಲ್ಲಿ ರಸ್ತೆ ಮೆಟ್ಲಿಂಗ್ ಮಾಡಿದ್ದು ಕಂಡು ಕುಟುಂಬಸ್ಥರು ಕಣ್ಣೀರು ಘಟನೆ ನಡೆಯಿತು. ಬರದೂರು ಗ್ರಾಮದ ದಲಿತ ಕುಟುಂಬದ ರೈತ ದೇವಪ್ಪ ಮಾದಾರ್ ಇವರು ತಮ್ಮ ಜಮೀನಿನಲ್ಲಿ ರಸ್ತೆ ಮಾಡಲು ಏನೂ ಅಭ್ಯಂತರವಿಲ್ಲ, ಆದರೆ ಭೂಮಿಯನ್ನು ಕಳೆದುಕೊಂಡ ನಮಗೆ ಪರಿಹಾರ ನೀಡಬೇಕು. ಪರಿಶಿಷ್ಟ ಜಾತಿ ಜನಾಂಗದವರ ಭೂಮಿ ಕಬಳಿಕೆ ಮಾಡುತ್ತಿರುವುದು ದುರಂತದ ಸಂಗತಿಯಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಬನ್ನಿ ಹಾಗಾದರೆ ರೈತರ ಸಮಸ್ಯೆ ಏನೆಂಬುದನ್ನ ನೋಡೋಣ. ವರದಿ ರಂಗನಾಥ್ ಕಂದಗಲ್.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಬರದೂರು ಗ್ರಾಮದಿಂದ ತಾಮ್ರಗುಂಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸಿರ್ತಕ್ಕಂಥ ಈ ಒಂದು ರಸ್ತೆ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ರಸ್ತೆಯನ್ನು ಮಾನ್ಯ ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜಿ.ಎಸ್. ಪಾಟೀಲ್ರವರು ಒಂದು ತಿಂಗಳ ಹಿಂದೆ ಈ ಒಂದು ರಸ್ತೆ ಕಾಮಗಾರಿಯ ಭೂಮಿ ಪೂಜೆಯನ್ನು ಮಾಡಿದ್ರು. ಈ ಒಂದು ಭೂಮಿ ಪೂಜೆಯನ್ನು ಮಾಡಿದ ನಂತರ ಕಾಮಗಾರಿ ಕೂಡ ಇಲ್ಲಿ ಪ್ರಾರಂಭವಾಗಿದೆ. ಆದರೆ ಇಲ್ಲಿರ್ತಕ್ಕಂಥ ಈ ಒಂದು ತಾಮ್ರಗುಂಡಿ ಗ್ರಾಮದ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಕೃಷಿ ಜಮೀನಿನಲ್ಲಿ ಇವತ್ತು ಈ ಒಂದು ನೀಲಪ್ಪ ಮ್ಯಾಗೇರಿ ಅಂತಕ್ಕಂಥವ್ರ ಒಂದು ಜಮೀನಿದು. ಇದು ನಮ್ಮ ಜಮೀನು, ಇದು ನಕಾಶೆಯಲ್ಲಿಲ್ಲ, ನಮಗೆ ಯಾವುದೇ ಪರಿಹಾರವನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಹೊಲದಲ್ಲಿ ನಮಗೆ ಪರಿಹಾರ ಕೊಡಬೇಕು, ಇಲ್ಲದಿದ್ದರೆ ನಮ್ಮ ಭೂಮಿಯಲ್ಲಿ ರಸ್ತೆ ಮಾಡಬಾರ್ದು ಅಂತೇಳಿ ಇವತ್ತು ಈ ಒಂದು ಮೆಟ್ಲಿಂಗನ್ನು ಮಾಡಿರ್ತಕ್ಕಂಥ ಒಂದು ರಸ್ತೆಯನ್ನು ಇವತ್ತು ಈ ಒಂದು ಜಮೀನಿನ ಮಾಲಕರು ಇವತ್ತು ಅಗಿತಾ ಇದ್ದಾರೆ. ನೋಡ್ಬೋದು ನೀವು. ಬನ್ನಿ, ಅವರ ಸಮಸ್ಯೆ ಏನು, ಅವ್ರಿಗೆ ಏನೆಲ್ಲ ತೊಂದರೆ ಇದೆ ಇವತ್ತು ಕೇಳೋಣ ಅವ್ರನ್ನ. ಈ ಒಂದು ರಸ್ತೆಯನ್ನು ಯಾಕೆ ಅಗಿತಾ ಇದ್ದೀರಮ್ಮ ನೀವು?
ನಮ್ದು ಹೊಲ ಲುಕ್ಸಾನಾಗ ಐತ್ರಿ. ಹಳ್ಳ ಹೋಕತ್ರಿ ಅವಾಗ. ಹಳ್ಳ ಹೋಕದಾಗ ಲುಕ್ಸಾನ್ ಅದಕ್ಕ ಗದಗು ಎಲ್ಲ ಮುಟ್ಟಿದ್ರಿ ನಾವು. ಏನು ಪರಿಹಾರ ಕೊಡ್ಲಿಲ್ಲ ರೀ ಅವ್ರು ನಮ್ಗೆ.
ಇನ್ನು ನಮ್ಮ ಯಜಮಾನ್ರು ಒಬ್ಬತ್ತ, ನನ್ನ ಮಗ ಒಬ್ಬ. ಎಲ್ಲಿ ಏನು ಮಾಡ್ತಾರಂತ ನಮ್ಗೆ ಹೆದರ್ಕ್ಯಂದು ನಾವು ಹೆಣ್ಮಕ್ಳು ಬರ್ಬೇಕು, ಇದನ್ನ ತಕರಾರು ಮಾಡ್ಬೇಕು ರೀ.
ಯಾಕೆ ತಕರಾರು ಮಾಡ್ತಾ ಇದ್ರಿ ಇದನ್ನ?
ಈ ನಮ್ಮ ಪರಿಹಾರ ಕೊಡ್ಬೇಕಲ್ರಿ ಅವರು ಗೌರ್ಮೆಂಟ್ನವ್ರು.
ಅಂದ್ರೆ ಇದು ಇಲ್ಲಿ ನಕಾಶೆ ಇಲ್ರಿ ಇಲ್ಲಿ?
ಇಲ್ಲ ಇಲ್ರಿ.
ನಕಾಶೆ ಇಲ್ಲ.
ಚಕಡಿ ದಾರಿ ಅಷ್ಟ ಐತ್ರಿ ಇದು, ಮನುಷ್ಯರು ಹೋಗೋದು ದಾರಿ ಅಷ್ಟ ಐತಿ ಕಾಲ್ನಡಿಗಿನ. ಆ ದಾರಿ ಐತಲ್ಲ, ಆಟ ಆಟ ಮಾಡ್ಕೊಂತ ಮಾಡ್ಕೊಂತ ಹೊಲ್ದಕ್ಕೆ ಬಂದಾರ್ರಿ ಅವ್ರು. ನಮ್ಗೇನು ಪರಿಹಾರ ನಾವು ಮಾಡ್ಲಿ ಹೋಗ್ಲಿ ಅಂತನ ನಾವು ಸುಮ್ಮನೆ ಇದೀವಿ. ಇದ್ರೂ ಇದು ಪರಿಹಾರ ಕೊಡ್ರಿ ಅಂತೇಳಂದ್ರೆ ಗೌರ್ಮೆಂಟ್ ಹೋಗಿ ಕೇಳ್ಕ್ಯಾರಿ ಅಂದ್ರಿ. ಹಾಗಾಗಿ ನಾವು ಕಂಪ್ಲೀಟು ಈ ಟಿವಿ ನೈರ್ನ ಕರ್ಸೀವ್ರಿ ನಾವು.
ಈ ಸದ್ಯ ಈಗ ನಿಮ್ಮ ಬೇಡಿಕೆ ಏನ್ರಿ ಈಗ? ಈ ಸದ್ಯ ಇಲ್ಲಿ ರಸ್ತೆ
ನಮ್ಮ ಪರಿಹಾರ ಕೊಡ್ಬೇಕಲ್ರಿ. ಆಳ್ ಹೋಗಿದ್ದು ಇಷ್ಟು ಲಕ್ಷ, 2-3 ಲಕ್ಷ ರೂಪಾಯಿ ಹೋಗೈತ್ರಿ, ಹಾನಿ ಆಗೈತ್ರಿ ನಮ್ಗೆ.
ಮತ್ತೆ ಇವಾಗ ಈಗ ಪರಿಹಾರ ಕೊಟ್ರೆ ನೀವು ಇಲ್ಲಿ ಮಾಡ್ಬೋದು, ರಸ್ತೆ ಮಾಡ್ಬೋದು, ನಿಮ್ಮ ಹೊಲದಲ್ಲಿ ಮಾಡ್ಬೋದು.
ಪರಿಹಾರ ಕೊಟ್ರಿ ಎರಡು ಸೈಡ್ ಮಾಡ್ರಿ.
ಎರಡು ಸೈಡ್ ತಗೋಬೇಕಲ್ರಿ. ಈಗ ಈ ಸೈಡ್ ಅಂದ್ರೆ ಯಾಕ್ರಿ, ಆಚೆಕ ಈಚೆ ಕೂಡ ತಗೋಬೇಕಲ್ಲ. ಈಗ ಒಮ್ಮ ಅಂದ್ರೆ ನಮ್ಮ 2 ಎಕರೆ 9 ಗುಂಟೆ ಅದ ರೀ ಹೊಲ. ಏನು ಭಾಳ ಹೊಲ ಅಲ್ಲ, ಏನಲ್ಲ. ನಾವು ಎಷ್ಟೊತ್ತಿದ್ರು ರಟ್ಟಿ ಮೇಲೆ ದುಡ್ಕೊಂಡು ತಿನ್ನೋರು, ಹೌದ್ರಿ? ಈಗ ನಾವು ಆಚೆಗೆ ತೊಗೊಳಗಿದ್ರೆ ಆಚೆಕ ತೊಗೋಬೇಕು, ಈಚೆಕ ತೊಗೋಬೇಕು. ರೋಡ್ ಮಾಡ್ಕೊಂಡು ಅಡ್ಡಾಡ್ಬೇಕು ಅವರು ತಾಂಬ್ರಗುಂಡೆ. ಅಲ್ಲಿವರೆಗೆ ನಾವು ಇದ್ರಾಗ ಅಡ್ಡಾಡ್ಕೊಡಲ್ರಿ, ಯಾರನ್ನ ಅಡ್ಡಾಡ್ಕೊಡಲ್ಲ.
ಮತ್ತೆ ರಸ್ತೆ ಕಾಮಗಾರಿ ಪ್ರಾರಂಭ ಆಗೈತಲ್ರಿ ಇಲ್ಲಿ?
ಅವ್ರು ಮಾಡ್ಕೊಂಡಾರ್ರಿ, ಅದು ನಮ್ಗೆ ಗೊತ್ತಿಲ್ಲ ಅಂತ ಆಗೈತ್ರಿ. ಗೊತ್ತಿಲ್ಲ ಅಂತಾಗಾದ್ರೆ ಆಚೆಕ ಈಚೆಕ್ ತೊಗೊಂಡ್ ಮಾಡ್ಕ್ಯಾರ ಅಂತ ನಾವು ಹೇಳಿವ್ರಿ. ಹೇಳಿದ್ರು ರಾತ್ರಿ ರಾತ್ರಿನ ಮಾಡ್ಯಾರ್ರಿ ಅವ್ರು.
ರಾತ್ರಿ ರಾತ್ರಿ ಮಾಡ್ಯಾರ?
ರಾತ್ರಿ ರಾತ್ರಿನ ಮಾಡ್ಯಾರ್ರಿ. ಕಡಿ ಹಾಕ್ಯಾರ್ರಿ, ಮಣ್ಣು ಏರ್ಸ್ಯಾರ, ನೀರು ಹೊಡೆದಾರ. ನಮ್ಗೆ ಗೊತ್ತಿಲ್ಲ.
ನಿಮ್ಗೆ ಪರಿಹಾರ ಕೊಡದಿದ್ರೆ ಏನು ಮಾಡ್ತೀರಿ ಮುಂದೆ?
ನಾವು ಹೋರಾಟ ಮಾಡ್ತೀವಿ. ಪರಿಹಾರ ಕೊಡ್ಲಿಕ್ಕೆ ಹೋರಾಟ ಮಾಡ್ತೀವಿ ನಾವು. ಧರಣಿ ಕುಂದಿರ್ತೀವಿ.
2018ರಾಗ ಬೆಳೆ ಹಾನಿ ಆಗಿತ್ರಿ. ಹಳ್ಳ ಹೊಕ್ಕು ಗೇಟ್ ಮುಚ್ಚಿದ್ರಿ. ಮಳೆಗಾಲದಾಗ ಮುಚ್ಚಬೇಕು, ಬ್ಯಾಸ್ಗಿ ಕಾಲದಾಗ ತೆಗಿಬೇಕು ಅನ್ನೋದು ಇತ್ರಿ. ಮಳೆಗಾಲದಾಗ ತೆಗಿಬೇಕ್ರಿ ಗೇಟ್, ಬ್ಯಾಸ್ಗಿ ಕಾಲದಾಗ ಮುಚ್ಬೇಕು ಅನ್ನೋದು ಇತ್ರಿ. ಅದನ್ನ ಈ ಗೇಟ್ ಹಳ್ಳ ಹೊಕ್ಕು ಎಲ್ಲ ಎಲ್ಲ ಲುಕ್ಷಾನಾಗಿ 1 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ರೋಡ್ ಎಲ್ಲ ಒಡೆದತ್ರಿ. ಇದು ಮಂದಿ ಅಡ್ಡಾಡ್ಲಿ, ಸಾರ್ವಜನಿಕ ಅಡ್ಡಾಡ್ಲಿ, ಏನು ಕಿನಾರ ಮಾಡ್ಕ್ಯಂಡ್ ಮತ್ತೆ ನಮಗೆ ಬಂದಿತ್ತು ಅನ್ನೋದಕ್ಕೆ ನಮ್ಮ ಅಪ್ಪರು ಎಲ್ಲ ಮಣ್ಣು ಪಣ್ಣು ಎಲ್ಲ ಉಕ್ಕಿಸಿ ದಾರಿ ಮಾಡಿಕೊಟ್ಟಾರ್ರಿ. ಇದು ಫಸ್ಟ್ ಆಫ್ ಆಲ್ ನಕಾಶೆ ಇಲ್ಲ ಇಲ್ರಿ, ಇದು ನಕಾಶೆ ದಾರಿ ಇಲ್ಲ ಇಲ್ರಿ ಇಲ್ಲಿ. ಆದ್ರೂ ಚಕಡಿ ಮನುಷ್ಯರು ಅಡ್ಡಾಡಕ್ ಐತ್ರಿ. ಹಂಗಾಗಿ ಮತ್ತೆ ತಾಮ್ರಗುಂಡಿ ಊರ್ ಅಂತ ಮಾಡ್ಬಿಟ್ಟಾರ್ರಿ ಇದನ್ನ. ಹಂಗಾಗಿ ಊರಿಗೆ ಅಡ್ಡಾಡ್ತಾರ ಬಿಡ ಅನ್ನೋಕ್ ಸುಮ್ಮ ಬಿಟ್ಟಾರ್ರಿ. ಈಗ ರೋಡ್ ಮಾಡಾಕ್ ಕುಂತಾರ್ರಿ.
ಈಗ ನಿಮ್ಮ ಬೇಡಿಕೆ ಏನ್ರಿ ಈಗ ಸದ್ಯ?
ನಮ್ಮ ಬೇಡಿಕೆ ತಗೋ ರೋಡ್ ಮಾಡ್ತಾರ್ರಿ, ಅದಕ್ಕೇನು ಅಬ್ಜೆಕ್ಷನ್ ಇಲ್ರಿ. ಸಾರ್ವಜನಿಕ ಅಡ್ಡಾಡೋ ರೋಡ್ ರೀ ಇದು, ನಾವು ಬ್ಯಾಡ ಅನ್ನಲ್ರಿ. ಎರಡು ಸೈಡು ಮಾಡ್ಕ್ಯಲ್ರಿ, ಸಮಭಾಗ ತಗೊಂಡ್ ರೋಡ್ ಮಾಡ್ಕೊಂಡ್ ಹೋಲ್ರಿ ಅವ್ರು. ನಾವು ಬ್ಯಾಡ.
ಈಗ ನಿಮ್ಮ ಹೊಲದಲ್ಲೇ ಪೂರ ರೋಡ್ ಮಾಡ್ತಾ ಇದ್ದಾರೆ?
ಪೂರ ಅರ್ಧಕ್ಕರ್ಧ ತಗೊಂಡಾರ್ರಿ. ನಾವು 2 ಎಕರೆ 9 ಗುಂಟೆ ಐತ್ರಿ ಅದು ಹೊಲ ಬರೇ. ಅಷ್ಟ್ರೊಳಗ ನಾವ್ ಹೆಂಗ್ ಬಡವ್ರ ಹೆಂಗ್ ಬದುಕ್ಬೇಕ್ರಿ ಅದ್ರಾಗ ಆಟ್ರಾಗ? ಪೂರ ಅಲ್ಲೆಲ್ಲ ಮೂಲಿತ್ತು ತನಕ ತಗೊಂಡಾರ್ರಿ. ಇಲ್ಲಿ ಗಿಡ ಐತ್ರಿ.
ತಗೊಂಡ್ರಪ್ಪ ಅಂದ್ರೆ ಮುಗ್ದು.
ಈಗ ನಿಮಗೆ
ನಮ್ಗೆ ಪರಿಹಾರ ಕೊಟ್ಟು ಎರಡು ಸೈಡ್ ಸಮಭಾಗ ತಗೊಂಡ್ ರೋಡ್ ಮಾಡ್ಕೊಂಡು ಅಲ್ರಿ, ನಮ್ದೇನು ಅಬ್ಜೆಕ್ಷನ್ ಇಲ್ರಿ ಅದ್ರಾಗ.
ಈಗ ಅಲ್ಲಿವರೆಗೂ ಈಗ ಮತ್ತೆ ಡಂಬರ್ ಮಾಡಾಕಿದ್ದಾರೆ, ಇದನ್ನ ಮಾಡಾಕಂತಾರೆ.
ಇದನ್ನ ನಾವು ತಕರಾರು ಮಾಡಿ ಎಲ್ಲ ಅರ್ಜಿ ಕೊಟ್ಟಿವ್ರಿ, ಎಲ್ಲ ಕೊಟ್ಟಿವ್ರಿ, ಯಾರು ಇಲ್ಲಿ ಬಂದೇ ಇಲ್ರಿ ಇದ್ರ ಮೇಲೆ ಕೆಲ್ಸದ ಮೇಲೆ. ಅವ್ರು ನೀವು ಇಲ್ಲಿ ಕೆಲಸ ಮಾಡೋರು ಏನ್ ಮಾಡ್ಕೊಂತೀರಿ ಮಾಡ್ಕ್ಯಾರಿ, ನಾವು ಏನೋ ನಾವು ಗೊಂತ್ರ ಪರಿಹಾರ ಕೊಡಲ್ಲ ನಿಮ್ಗೆ, ಗೌರ್ಮೆಂಟ್ ಕೇಳ್ಕ್ಯಾರಿ ನೀವು ಅಂತಾರ್ರಿ ಅವ್ರು.
ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ನಾವು ಮಾಡಾರ, ನೀವು ಗೌರ್ಮೆಂಟ್ ಕೇಳ್ಕ್ಯಾರಿ, ಅದು ಏನು ಬೇಕಾದ್ರೂ ನಮ್ಗೆ ಸಂಬಂಧ ಇಲ್ಲ, ಇದು ಏನ್ ಮಾಡ್ಕೊಂತೀರಿ ಮಾಡ್ಕೆ ಹೋಗ್ರಿ ನೀವು.
ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನಾರು ಬಂದಿದ್ದಾರೆ?
ಯಾರು ಬಂದಿಲ್ರಿ ಇಲ್ಲಿ. ನಮ್ಮ ಅಪ್ಪಾರ 20 ದಿನ ಆತ್ರಿ ಇಲ್ಲಿ ದಿನ ಕಾಯಕ್ ಕುಂತು. ರಾತ್ರಿ ಒಬ್ಬ ಬ್ರದರ್ ರೀ, ನಮ್ಮ ತಮ್ಮರ್ ಕೆಲ್ಸಕ್ಕೆ ಹೋಗಾರ, ನಮ್ಮ ಅಪ್ಪಾರ ಒಬ್ರ ಹಗಲಿ ಬರ್ತಾರ್ರಿ, ರಾತ್ರಿ ಮನಿಗೆ ಹೋಗಿ ಕುಂದಿರ್ತಾರ್ರಿ. ಅವ್ರು ವಯಸ್ಸದಾರ, ಏನ್ ಮಾಡ್ಬೇಕ್ರಿ, ಎಷ್ಟು ದಿನ ಅಂತ ಕಾಯ್ಬೇಕ್ರಿ ಅವ್ರು.
ಇದನ್ನ ರಾತ್ರಿ ರಾತ್ರಿನ ಹಾಕಿರನ್ರಿ?
ರಾತ್ರಿ ರಾತ್ರಿನ ಹಾಕ್ಯಾರ್ರಿ ಇದನ್ನ. ನಿನ್ನೆ ಮೊನ್ನೆ ಒಂದಿನ ಹೊಟ್ನಿ ಓದ್ತಿತ್ರಿ, ಬಂದಿಲ್ಲ ಅವ್ರು. ನಿನ್ ಸಾಯಂಕಾಲ ಬಂದಾರ್ರಿ, ಅಷ್ಟ್ರೊಳಗ ಹಾಕ್ಯಾರ ನೋಡ್ರಿ ಇದನ್ನ. ಅವ್ರು ಹೋಗಿ ಕೇಳಿದ್ರಿ, ಹಿಂಗೆಲ್ಲ ಹೇಳಿವಪ್ಪ, ನಮ್ಮ ತಕರಾರು ಐತಿ, ನಮ್ದು ಹೊಲ ಲುಕ್ಷೇನಾಗೈತಿ, ಎಲ್ಲ ಆಗೈತಿ, ಇಷ್ಟು ಹೇಳಿದ್ರು ನೀವು ಮಾಡ್ತೀರಲ್ಲ ಅಂದ್ರೆ ನಮ್ಗೆ ಸಂಬಂಧ ಇಲ್ಲಪ್ಪ, ನೀವು ಗೌರ್ಮೆಂಟ್ ಕೇಳ್ಕ್ಯಾ, ನಾವು ಮಾಡಾರ ನೋಡು ಅಂದ್ ಕಳ್ಸ್ಯಾರ್ರಿ ಅತ್ತಗ. ಆಗ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಟ್ಟಾರ್ರಿ ಅವರು.
ನನ್ನ ಗಂಡು ಒಬ್ಬತ್ರಿ, ನನ್ನ ಮಗನು ಒಬ್ಬತ್ತದನ್ರಿ. ಅಂತಂದ್ರ ಬರಲ್ರಿ ಯಾರು, 5 ಮಂದಿ ಇದ್ರು.
ಏನು ಸಮಸ್ಯೆ ಐತ್ರಿ ಇಲ್ಲಿ?
ರಾತ್ರಿ ಬಂದ್ರಿ ನೀರು ಹಸಕ್ ಬರ್ತಾರಲ್ರಿ, ಅದ ಎದ್ರಿಕ್ ನಮ್ಗೆ.
ಅಲ್ರಿ, ಇಲ್ಲಿ ಏನು ಸಮಸ್ಯೆ ಏನ್ರಿ ನಿಮಗೆ?
ಕುಡಕ್ ಬಂದ್ರಿ, ಏನ್ಕೇನಾರ ಮಾಡಿದ್ರಿ ಆಗ ಪರಿಹಾರ ಕೊಡೋದು ಅಟ್ಟ ರೀ.
ಏನ್ರಿ ಈಗ ನಿಮ್ಮ ಹೊಲ್ದಾಗ ಹಸಿ ದಾರಿ ಮಾಡ್ರನ್ರಿ ಈಗ?
ಹ್ಞೂ ರೀ.
ಇಲ್ಲ ಇದು ದಾರಿ ನಮ್ಮ ಹೊಲದ ಮೇಲೆ ದಾರಿ.
ಹ್ಞೂ ರೀ.
ನಮ್ಗೇನು ಧಮ್ಕಿ ಹಾಕ್ತಾರೆ ರಾತ್ರಿ ಪರ್ ನೀರು ಹಸಕ್ ಬಂದ್ರೆ. ನನ್ನ ಗಂಡು ಒಬ್ಬ.
ಅಲ್ರಿ, ಇದು ಇಲ್ಲಿ ಏನು ಇದು ರೋಡ್ ಮಾಡಕ್ಕಿದ್ರೆ ಸಮಸ್ಯೆ ಆಗೈತೆ ಏನೀಗ?
ರೋಡಿಂದಾರ ಸಮಸ್ಯೆ ನಮ್ಗೆ.
ನಮ್ಮ ಹೊಲ್ದಾಗ ಮಾಡ್ಯಾರ್ರಿ ರೋಡ್.
ಹಾಂ ಹಾಂ.
ನಮ್ಮ ಹೊಲ್ದಾಗ ಐತ್ರಿ ಇದು ರೋಡು. ಈಗ ಆಚೆ ಕಡೆ ಎರಡು ಸಮಭಾಗ ತಗೊಂಡಿದ್ರಿ ಏನು ಟೆನ್ಷನ್ ಇದ್ದಿದ್ದಿಲ್ರಿ. ನಮ್ಮ ಕಡೆಗೆ ಇಡೋದ 2 ಎಕರೆ 9 ಗುಂಟೆ ಐತ್ರಿ ಸರ್. ಇದ್ರಾಗ ದಾರಿನ ಮಾಡಕ್ ಕುಂತ್ರ ಬಡವ್ರ ಹೆಂಗ್ ಬದುಕ್ಬೇಕ್ರಿ? 2018ರಾಗ ಹಳ್ಳು ಉಕ್ಕಿ ಹೊಲ ಲುಕ್ಷೇನ್ ಆಗೈತ್ರಿ, ಬೆಳೆ ಹಾನಿನ ಆಗೈತ್ರಿ. ಏನ ಅದಕ್ಕೆ ಪರಿಹಾರನೂ ಕೊಟ್ಟಿಲ್ರಿ, ಎಲ್ಲ ಅರ್ಜಿ ಕೊಟ್ರ ಎಲ್ಲ ಕೊಟ್ಟಾರ್ರಿ.
ಅಲ್ರಿ, ಇವಾಗ ಇದು ನಕಾಶೆದಾಗ ದಾರಿ ಐತಿನಿಲ್ರಿ?
ಇಲ್ರಿ, ಇದು ನಕಾಶಾಗ ದಾರಿ ಇಲ್ರಿ, ಕಾಲ್ ದಾರಿ ಅಷ್ಟ ಐತಿ ಅಂತ್ರಿ.
ಹಾಂ ಹಾಂ. ಬಟ್ ಇದನ್ನ ಏನು ಮಾಡ್ತಾ ಇದ್ರೆ ಡಂಬರ್ ರೋಡ್ ಮಾಡ್ತಾ ಇದ್ರೆ?
ಡಂಬರ್ ರೋಡ್ ಮಾಡಕ್ ಕುಂತಾರ್ರಿ.
ರಾತ್ರಿ ರಾತ್ರಿನ ಮಾಡಕತ್ತಾರ ನೋಡ್ರಿ ಒಟ್ಟು.
ಈಗ ಇದಕ್ಕೇನಾದ್ರು ನೀವು ಪರಿಹಾರ ಕೊಡೋದಾಗ್ಲಿ ಏನಾರ ಮಾಡಿದ್ರೆ ಹೆಂಗ್ರಿ ಅದಕ್ಕೆ?
ಏನು ಕೊಟ್ಟಿಲ್ರಿ ನಮ್ಗ. ಸರ್ಕಾರನ ಕೇಳ್ಕೆ ಹೋಗ್ರಿ ನೀವು, ನಮ್ನೇನ್ ಕೇಳ್ತೀರಿ ಅಂತಾರ್ರಿ ಅವ್ರು. ಇಲ್ಲಿ ಕೆಲಸ ಮಾಡೋರ್ ಕಾಂಟ್ಯಾಕ್ಟ್ ಹಿಡ್ದಾರ ಬಂದ್ರಿ, ಒಬ್ಬರ ಮೇಲೆ ಒಬ್ರು ಹೇಳ್ತಾರೆ, ನೀವು ನಮ್ನೇನು ಕೇಳ್ಕೊಬೇಡ್ರಿ, ನಾವು ಮಾಡಾರ, ನೀವು ಸರ್ಕಾರ ಹೋಗಿ ಕೇಳ್ಕೇರಿ ಬೇಕಾದ್ರ.
ನಿಮ್ಮ ಬೇಡಿಕೆ ಏನ್ರಿ ಈಗ ಸದ್ಯಕ್ಕೆ?
ನಮ್ದು ಏಟ್ ಲುಕ್ಷಾನ್ ಆಗೈತಿ ಅದ್ರ ಪರಿಹಾರ ಕೊಡ್ರಿ ಸರ್ಕಾರ.
ಹಾಂ, ಪರಿಹಾರ ಕೊಟ್ಟು ನಿಮ್ಮ ಹೊಲದ ದಾರಿ ಮಾಡಿ.
ದಾರಿ ಮಾಡ್ಕೆ, ದಾರಿ ನಮ್ಮ ಹೊಲ ಬಿಟ್ಟು ದಾರಿ ಮಾಡ್ಕೇಲ್ರಿ ಅವ್ರು.
ಪರಿಹಾರ
ತಗೊಳಗಿದ್ರಿ ಎರಡು ಕಡೆ ಸಮಭಾಗ ತಗೊಲ್ರಿ ರೋಡ್. ಈಚೆಕ್ ಜಾಸ್ತಿ ಈಚೆಕ್ ಕಡಿಮೆ ತಗೊಳದಂದ್ರ ಹೆಂಗ್ರಿ ಬಡವ್ರ
ಎಲ್ಲಿ ಮಟ್ಟ ಬರ್ತೀರಿ ಇಲ್ಲಿ ರೋಡ್ ಈಗ ನಿಮ್ದು ಈಗ?
ಎಲ್ಲಿ ಮಟ್ಟ ಬರ್ತೇನ್ರಿ ನಮ್ಗ್ ಗೊತ್ತಿಲ್ರಿ. ಇಲ್ಲಿದ್ದ ಏಕ ಬರ್ತೇನ್ರಿ, ಅಲ್ಲಿ ಸೆಂಟರ್ ಐತಲ್ರಿ ಬದು, ಆ ಹೊಲದ್ ನೀಟಾಗಿ ಬರ್ತೇನ್ರಿ.
ಇದು ಪೀಕ್ ಮಾಡಿಸರ್ತಿಗೆ ಕಲ್ಲು ಮಣ್ಣು ಆರ್ಸಿ ಆರ್ಸಿ ಹಾಕ್ಬೇಕು. ಅಲ್ಲಿ ನೋಡ್ರಿ, ಅಲ್ಲಿ ತುದಿಯಾಕ ಐತಿ ರೋಡ್.
ಅಲ್ಲಿ ಜಾಸ್ತಿ ಒತ್ತಿ ಬಿಟ್ರಿ, ಮೂಲಿ ಏಟ್ ಬಂದೈತಿ ನೋಡ್ರಿ ಅಲ್ಲಿ.
ಹ್ಞೂ ಹ್ಞೂ.
ಏ ಈ ಹೊಲ ಬಡವ್ರು ಹೆಂಗ್ ಬದುಕ್ಬೇಕ್ರಿ?
ಚಕ್ಕಡ್ ಬಿದ್ದಾವ್ರಿ.
ಇದ 2 ಎಕರೆ 9 ಗುಂಟ್ಯಾಗ್ರಿ.
ಪೀಕ್ ಹಾಕಿದಾಗ ಚಕ್ಕಡ್ ಉಳ್ಕೊಂಡ್ ಬಿದ್ದಾವ್ರಿ ಅಲ್ಲಿ ಆ ಮುರ್ಕಲ್ದಾಗ.
ಕಬ್ಬ್ ಹಾಕಿದಾಗ ಇಡೀ ಗಾಡಿನ ಟ್ಯಾಕ್ಟ್ರಿ ಎತ್ತು ಬಂಡಿ ಎಲ್ಲ ಉಳ್ಳ್ಯಾವ್ರಿ.
ಗಾಡಿನ ಉಳ್ಯಾವ್ರಿ.
ಏನ್ ಮಾಡ್ಬೇಕ್ರಿ ನಾವು?
ಇಷ್ಟು ಲುಕ್ಸಾನಿ ಮಾಡ್ಯಾರ, ಆದ್ರೆ ನಾವು ಸುಮ್ಮನೆ ಇದೀವಿ. ಮತ್ತು ದಾರಿ ಹೊಲ ಬಿಡ ಅಂತೇಳಿ ಅಂದು ಸುಮ್ಮನೆ ಇದೀವಿ ನಾವು.
ನೋಡ್ರಿ ಸಾಹೇಬ್ರ, ನಮ್ದಿರೋದು 2 ಎಕರೆ ಹೊಲ.
ನಿಮ್ಮ ಹೆಸರು ಹೇಳ್ರಿ.
ನಾವು ಅದನ್ನ ಮಾಡೇ ಜೀವನ ಮಾಡೇ ಬದುಕಬೇಕು. ಅದ್ರಾಗ ಹಿಂದೆ ಚಕ್ಡಿ ಜಾಡ್ ಹೋಗ್ಕೊತು, ಕಾಲು ಜಾಡತ್ತು ಬರ್ತಿದ್ರು ಹೋಗಿದ್ರು, ನಾವು ಅದಕ್ಕೇನು ಅಬ್ಜೆಕ್ಷನ್ ಮಾಡಿಲ್ಲ. ಆ ನಂತರ ಈಗ ಡಂಬರ್ ರೋಡ್ ಮಾಡಾಕತ್ಯಾರ, ನಮ್ದು ಅಬ್ಜೆಕ್ಷನ್ ಐತ್ರಿ ಅಂತ ಹೇಳಿದರು. AD ಸಾಹೇಬ್ರಿಗೆ ಅರ್ಜಿ ಕೊಟ್ಟಿವ್ರಿ. ಅರ್ಜಿ ಕೊಟ್ಟರು ನಮ್ಮನ್ನ ಕೇರ್ ಮಾಡುವಲ್ರು. ಆ ನಂತರ ಅದು ದುಟಾಯಿ ಮಾಡಿ ನಮ್ಗೆ ಬಲಾತ್ಕಾರ ಮಾಡಿ ಹೊಡ್ಯಾಕ ಸಾಧನೆ ಮಾಡ್ತಾರೆ ಸಾಹೇಬ್ರ. ನಾವು ಬದುಕೋದ್ಯಾಗ ಬಡ ಕುಟುಂಬ, ಅದರ್ಲಿಂದ ನಾವು ಜೀವನ ಮಾಡ್ಬೇಕು. ಅದನ್ನ ಬಿಟ್ಟಂತೂ ಉಳ್ದದ್ದು ಏನು ಮಾಡಕ್ಕೆ ಬರಲ್ಲ ನಮ್ಗೆ. ಇದ್ರ ಮ್ಯಾಗ ಡುಟಾಯಿ ಮಾಡಿ ಹಿಂಗೆ ಮಾಡಾಕತ್ಯಾರ.
ಯಾವ ರೀ ನಿಮ್ದು?
ನಮ್ಮದು ಬರ್ದೂರಿ ಸರ, ತಾಮೂರ್ನುಡಿ ಹೆಜ್ಜೆ ನಮ್ಮ ಹೊಲ ಐತಿ.
ಹಾಂ ಹಾಂ ಹಾಂ. ಎಲ್ಲಿ ಬರ್ದೂರಿಂದ ತಾಮ್ರಗುಂಡಿ ಹೋಗೋ ರಸ್ತೆ?
ರಸ್ತೆ ರೀ ಸರ.
ಹಾಂ.
ಹಾಂ, ಅದನ್ನ ನಾವು ಹೊರ್ಕತ್ ಮಾಡ್ರಿ. ನಮ್ಮ ಹೊಲದಾಗ ಭಾಳ ಭಾಳ ಹೋಗೈತ್ರಿ ಆ ಭೂಮಿ.
ಅಂದ್ರೆ ಹಿಂದ್ಲಿಂದ್ರನ ಇತ್ತು ಏನು ಈಗ ಮಾಡಾಕಿದ್ರ?
ಆ ಹಿಂದ್ಲಿಂದ ಚಕ್ಡಿ ಜಾಡ ಕಾಲ್ ಜಾಡ ಇತ್ತು ಸರ, ಬಂಡಿ ಹೋಗಕ್ಕ ಬರಾಕ.
ಹ್ಞೂ ರೀ.
ಅದು ನಕಾಶೆಗೆ ಇಲ್ರಿ ಸರ, ಅದು ಎದ್ರಾಗ ಇಲ್ಲ ಇಲ್ಲ. ಅದು ಅವ್ರ ಊರ ಬೇರೆ, ಅದು ಅವ್ರ ಇರೋ ನಕಾಶೆ ಬೇರೆ, ಈಗ ಬಂದಿರೋ ಊರ ಬೇರೆ. ಅದು ಚಕ್ರ ಜಾಡ ಹಾಕ್ಯಂತ ಅದು ಬಿಡು, ಸಾರ್ವಜನಿಕ ಸಕ್ರೆ ಜಾಡ ಅಂತ ಆಟ ಸ್ವಲ್ಪ ಒಂದು 5-10 ಫೂಟ್ ಆಟ ಕೊಟ್ಟಿದ್ವಿ.
ಹ್ಞೂ ರೀ.
ಆಟ್ರಾಗ ಹೋಗಿದ್ರು ಬರ್ತಿದ್ರು.
ಹ್ಞೂ ರೀ.
ಈಗ ಏನೈತಿ, ಡಂಬರ್ ಐತಿ, ನಾವು ಮಾಡಿ ಅಗಲಕರಣ ಮಾಡಿ ನಮ್ಗೆ ಇಷ್ಟು ನಮ್ಮ ಹೊಲ್ದಾಗನ ರೋಡ್ ಆಗೈತೆ ರೀ.
ಹಾಂ ಹಾಂ
ಆಟ್ರಾಗ ಮತ್ತು ನಾವು ಹ್ಯಾಗೆ ಬದುಕ್ಬೇಕ್ರಿ?
ಹಾಂ. ಏ ನಿಮಗೆ ಪರಿಹಾರ ಆಗಿರ ಏನು ಕೊಟ್ಟಿರಲ್ಲ?
ಪರಿಹಾರ ಯಾವುದು 10 ಪೈಸೆ ಕೊಟ್ಟಿಲ್ರಿ, ಪರಿಹಾರ ಏನಿಲ್ಲ.
ಒಟ್ಟು ಯಾವಾಗೂ ಕೊಟ್ಟಿಲ್ಲ?
ಯಾವ್ಯಾವ್ದಾಗ ಯಾವಾಗ ಕೊಟ್ಟಿಲ್ರಿ, ನಕಾಶದಾಗ ಇಲ್ರಿ ನಮ್ಗೆ ದಾರಿಯಲ್ಲಿ.
ಹಾಂ, ನಕಾಶೆದಾಗ ಇಲ್ಲ ನಿಮ್ಮ. ಹಾಂ, ಮತ್ತು ಈಗ ಅದನ್ನು ಮಾಡೋ ಮುಂದೆ ನೀವು ಏನಾದರೂ ತಡೆಯಂಥ ಪ್ರಯತ್ನ ಮಾಡಿದ್ರಿ?
ನಾ ತಡೆಯೋ ಪ್ರಯತ್ನ ಮಾಡಿ ಇಂಜಿನಿಯರ್ AW ಇಂಜಿನಿಯರ್ಗೆ ಅರ್ಜಿ ಕೊಟ್ಟಿವ್ರಿ, ತಕರಾರು ಅರ್ಜಿ ರಿಸಿಪ್ಟ್ ಕಾಪಿನ ಇಸ್ಕೊಂಡಿವಿ.
ಹ್ಞೂ ರೀ. ಹ್ಞೂ ರೀ.
ಅವರು ಹೇಳ್ತೀವಿ, ಎರಡು ಫೋನ್ ಮಾಡಿದ್ರಿ ಅವ್ರಿಗೆ, ಸಾಹೇಬ್ರ ಅವ್ರು ದುಟಾಯಿ ಮಾಡ್ತಾರೆ, ಬಂದು ಒಂದು ಸರಿ ಮಾಡಿರಿ ಹಿಂಗೆ ಅಂತಾರೆ. ಏ ಇಲ್ಲಪ್ಪ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ 15 ದಿನ 20 ದಿನ ರೋಡ್ ಕಾದೀನಿ, ಒಮ್ಮೆ ಬರಲಿಲ್ಲ, ಭೇಟಿ ಆಗಲಿಲ್ಲ, ಮಕ ತೋರಿಸಲಿಲ್ಲ, ನಮ್ಗೆ ಏನು ಹೇಳೇ ಏನಿಲ್ಲ ಅವರು.
ಹಾಂ, ಈಗ ನಿಮ್ಮ ಒತ್ತಾಯ ಏನು ರೀ ಈಗ?
ನಮ್ಮ ಒತ್ತಾಯ ನಮ್ಮ ಹೊಲ್ದಾಗ ನಮ್ಮ ಭೂಮಿ ಐತ್ರಿ, ಅಷ್ಟು ನಮ್ಗೆ ಅದ್ರ ಮ್ಯಾಗ ಜೀವನ ಬದುಕಾಕ ನಮ್ಮ ಬಡ ಕುಟುಂಬ, ST ಮಂದಿ ನಾವು. ಅದನ್ನ ನಮ್ಗೆ ಏನಾರ ಗೌರ್ಮೆಂಟ್ ಪರಿಹಾರ ಸರಿ ಮಾಡಿ ನಮ್ಗೆ ಅನುಗ್ರಹ ಮಾಡಿಕೊಡ್ಬೇಕು.
ಪರಿಹಾರ ಪರಿಹಾರ ಕೊಟ್ಟರೆ ನೀವು ಮಾಡಕ್ಕೆ ಪರ್ಮಿಷನ್ ಐತೆ ನಿಮ್ಗೆ?
ಮತ್ತು ಅದು ಹೊಲದ ಎಷ್ಟು ಹೋಗೈತೆ ಅನ್ನೋದು ನೋಡ್ಕೊಡ್ಬೇಕು. ಬಾಜು ಹೊಲ್ದಾರ ಬಾಜು ಹೊಲ ಐತ್ರಿ, ಅದ್ರಾಗ ಸ್ವಲ್ಪ ತೊಗೊಂಡ್ರ ನಮ್ಮ ಹೊಲ್ದಾಗ ಭಾಳ ತೊಗೊಂಡ್ರ.
ಹಾಂ ಹಾಂ.
ಇಬ್ಬರ ನಡಿ ಸವಭಾಗ ತೊಗೊಂಡು ಮಾಡ್ಕೊಂಡು ಹೋಗ್ರಿ, ನಾವು ಬೇಡ ಅನ್ನೋದು ಕೊಡ್ಬೇಕ್ರಿ.
ಸಮವಾಗಿ ತೊಗೊಂಡು ಪರಿಹಾರ ಕೊಡ್ಬೇಕು ನಿಮ್ಗೆ. ಹ್ಞೂ. ಅಲ್ಲಿವರೆಗೆ ಮತ್ತೆ ಈಗ ಒಂದು ವೇಳೆ ಪರಿಹಾರ ಕೊಡಲ್ಲ ಅಂದ್ರೆ ಏನು ಮಾಡ್ತೀರಿ ಈಗ?
ಪರಿಹಾರ ಕೊಡಲ್ಲ ಅಂದ್ರೆ ಅಲ್ಲೇ ಉಗ್ರ ಹೋರಾಟ ಮಾಡಿ ಅಲ್ಲೇ ಪ್ರಾಣ ಹತ್ಯೆ ಮಾಡ್ತಿರ್ತೀವಿ.
ಹ್ಞೂ. ಮಾಡಿದ್ರ?
ನೋಡ್ರಿ, ನೋಡಿದ್ರಲ್ಲ, ಇದು ಈ ಒಂದು ರಸ್ತೆಯಲ್ಲಿರ್ತಕ್ಕಂಥ ಈ ಒಂದು ಬರ್ದೂರ್ ಗ್ರಾಮದ ರೈತ ಮಹಿಳೆಯರ ಒಂದು ಇದು ಮನದಾಳದ ಮಾತಾಗಿದೆ. ಇಲ್ಲಿ ಏನಪ್ಪ ಅಂದ್ರೆ ಅವರಿಗೆ ಈ ರಸ್ತೆ ಇಲ್ಲಿ ಇದು ನಕಾಶೆಯಲ್ಲಿ ರಸ್ತೆ ಎಲ್ಲ ಜೊತೆಗೆ ಈ ಒಂದು ರಸ್ತೆಯನ್ನು ಮಾಡಲು ನಮ್ಮದು ಅಭ್ಯಂತರ ಇಲ್ಲ, ಬಟ್ ನಮಗೆ ಪರಿಹಾರ ಕೊಡಬೇಕು. ಜೊತೆಗೆ ಈ ಒಂದು ರಸ್ತೆಯನ್ನು ಆ ಕಡೆ ಈ ಕಡೆ ಎರಡೂ ಕಡೆ ಸಮನಾಗಿ ತಗೋಬೇಕು. ಬರೀ ನಮ್ಮ ಜಮೀನಲ್ಲಿ ಮಾತ್ರ ಅಲ್ಲ, ಎರಡೂ ಜಮೀನಿಗೆ ಅರ್ಧ ಅರ್ಧ ತೆಗೆದುಕೊಂಡು ಇಲ್ಲಿ ರಸ್ತೆ ಮಾಡಿದರೆ ನಮ್ದೇನೋ ಅಭ್ಯಂತರ ಇಲ್ಲ. ಜೊತೆಗೆ ಸಂಬಂಧಪಟ್ಟ ಇಲಾಖೆಯವರು ಯಾರೂ ಕೂಡ ಇತ್ತ ಇಲ್ಲಿ ನಮ್ಮ ಹೊಲ್ದಾಗ ಮಾಡಬೇಡ್ರಿ, ನಮಗೆ ಪರಿಹಾರ ಕೊಟ್ಟಿಲ್ಲ, ಇಲ್ಲಿ ಮಾಡಬೇಡ್ರಿ ಅಂತ ಹೇಳಿದ್ರು ಕೂಡ ಇದುವರೆಗೂ ಯಾರೂ ಕೂಡ ಇಲ್ಲಿ ಬಂದು ಅವ್ರನ್ನ ಭೇಟಿ ಮಾಡೋದಾಗಲಿ, ಅವರ ಸಮಸ್ಯೆ ಆಲಿಸೋದಾಗಲಿ ಯಾವುದನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ ಅಂತ ಹೇಳಿ ಇಲ್ಲಿ ರೈತರ ನೋವಾಗಿದೆ.